ಸದ್ಗುರುಗಳಾದ ಡಾಕ್ಟರ್ ಚನ್ನಬಸವ ಪಟ್ಟದೇವರನ್ನ ಸ್ಮರಣೆ ಮಾಡಿಕೊಂಡು ವೇದಿಕೆ ಮೇಲಿರುವ ಉಭಯ ಪೂಜ್ಯರಿಗೂ, ವೇದಿಕೆ ಮೇಲಿರುವಂಥ ಎಲ್ಲ ರಿಗೂ, ತಮ್ಮೆಲ್ಲರಿಗೂ ಸರ್ವರಿಗೂ ಶರಣು ಶರಣಾರ್ಥಿಗಳು. ಈಗ ಬಹುತೇಕ ನಮ್ಮ ಆಶೀರ್ವಚನಕ್ಕಿಂತ ನಿಮ್ಮೆಲ್ಲರ ದೃಷ್ಟಿ ಚಿತ್ತ ಎಲ್ಲದ ಅಂದ್ರೆ ಶಿವಾನಿ ಕಡೆ ಅದ. ಅದಕ್ಕೆ ನನ್ನ ಸಮಯವನ್ನು ಶಿವಾನಿಗೆ ದಾಸೋಹ ಮಾಡಿಬಿಡ್ತೀನಿ, ಹಾಗೆ ಕೊಟ್ಟು ಬಿಡ್ತೀನಿ. ಈಗೇನು ವಿಷಯ ಇವತ್ತು ಕುರುಬರ ಗೊಲ್ಲಾಳೇಶ್ವರ, ವೀರ ಗೊಲ್ಲಾಳೇಶ್ವರ ಅರ್ಥಪೂರ್ಣವಾದಂಥ ಮಾತುಗಳನ್ನ ಶಿವಲಿಂಗ ಹೇಡೆಯವರ ಮುಖಾಂತರ ತಾವೆಲ್ಲ ಕೇಳಿದಿರಿ. ಶಿವಲಿಂಗ ಹೇಡೆ ಹೇಡೆಯವರು ಬಾಲ್ಯದಿಂದಲೂ ನಮ್ಗೆ ಅವರ ಮನೆ ಕುಟುಂಬ ಸಂಪರ್ಕ ಇದ್ದವರು. ಅವರ ಅವರ ತಂದೆ ಭಾಳ ಕಷ್ಟದ ಪ್ರಸಂಗದಲ್ಲಿ ಊರು ಬಿಟ್ಟು ಬಾಲ್ಯ ಸಂತಪುರದಲ್ಲಿ ಆ ಕಾಯಕ ಮಾಡ್ತಾ ಮಾಡ್ತಾ ಈ ಮಕ್ಕಳಿಗೆ ಚಂದ ಸಂಸ್ಕಾರ ಕೊಟ್ಟು ಚೆನ್ನಾಗಿ ಓದಿದ್ರು. ಇವತ್ತಿಬ್ಬರು ಅಣ್ಣ ತಮ್ಮರು ಎತ್ತರದ ಅಧಿಕಾರದ ಸ್ಥಾನದಲ್ಲಿ ಇದ್ದಾರೆ ಅಂತ ಹೇಳಿಕ್ಕೆ ಭಾಳ ಖುಷಿ ಅನ್ನಿಸ್ತದೆ. ಅಂಥವ್ರು ಪಿ ಎಚ್ ಡಿ ಮಾಡಿ ಪದವಿಯನ್ನು ಪುರಸ್ಕೃತರಾಗಿದ್ದಾರೆ. ಅದೇ ರೀತಿಯಾಗಿ ಅವರ ಸಹೋದರಾಗಿಂತ ಚನ್ನಬಸವ ಹೇಡೆ ಮತ್ತು ಶಿವಲಿಂಗ ಹೇಡೆ ಅವರಿಬ್ಬರು ಭಾಳ ಒಳ್ಳೆ ಸಾತ್ವಿಕರು. ಇವತ್ತ ಇವತ್ತಿನ ಸಂದರ್ಭದಲ್ಲಿ ಉದ್ಘಾಟನೆ ನೆರವೇರಿಸಿರುವಂಥ ನಿಂಗಣ್ಣ ಎಸ್ ಗಚ್ಚಿನಮನಿ ಇವತ್ತು ಉದ್ಘಾಟನೆ ಬಹಳ ಅರ್ಥಪೂರ್ಣವಾದಂಥ ವ್ಯಕ್ತಿಗಳಿಂದ ಆಗ್ಯಾವ. ಅವರ ಗ್ರಂಥಾಲಯದ ಜ್ಞಾನದ ಭಂಡಾರದೇ ಅವರು ಅಧಿಕಾರಿಗಳದ, ಸಾರ್ವಜನಿಕ ಗ್ರಂಥಾಲಯದ ಅಧಿಕಾರಿಗಳದಾರ. ಅವ್ರಲಿಂದ ಉದ್ಘಾಟನೆ ಆಗಿದ್ದು ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ ಅಂತ ಹೇಳ್ತಾರಲ್ಲ, ಹಂಗ ಜ್ಞಾನ ಬಂತು ಅಜ್ಞಾನ ಹೋಯ್ತು ಅಂದಂಗ ಅವ್ರ ಜ್ಯೋತಿ ಹಚ್ಚಿ ಅಜ್ಞಾನವನ್ನು ಕಳೆದ. ಇನ್ನ ಶಿವಶರಣಪ್ಪ ಛತ್ರಿಯವರು ಮತ್ತು ಶಿವರಾಜ್ ಮಲ್ಲೇಶಿಯವರು ಯಾವಾಗಲೂ ನಮ್ಮವರಿವರೆಲ್ಲರೂ ಶಿವರಾಜ್ ಮಲ್ಲೇಶಿಯವ್ರನ್ನು ಅವರ ಉಪನ್ಯಾಸ ಭಾಳ ಚಂದ ಮಾಡ್ಯಾರಂತ ಎಲ್ಲರೂ ಹೇಳಿದ್ರು. ನನಗೆ ಸ್ವಲ್ಪ ತಡ ಆಯಿತು, ಅವ್ರ ಉಪನ್ಯಾಸ ಕೇಳಲಿಕ್ಕೆ ಆಗಲಿಲ್ಲ. ಆದರೆ ಇವತ್ತು ಅವ್ರದ್ದು ಎಲ್ಲರ ಶಾಲ್ ವೈಶಿಷ್ಟ್ಯ ವಿಶೇಷ ಇದ್ರೆ ಮಲ್ಲೇಶಪ್ಪ ಅವರಂತ ಶಾಲ್ ಯಾರೂ ಇಲ್ಲಿ ತನಕ ಹೊಚ್ಚಿಲ್ಲ ನಮಗೆ.
ಮನ್ಮಥ ಡೋಳೆ.
ಮಲ್ಲೇಶಪ್ಪ ಅವರು ವಿಶೇಷ ಶಾಲನ್ನ ಉದಿಸ್ಕೊಂಡು ಭಾಳ ಸಂತೋಷ ಆಯ್ತು. ಬೇರೆಯವ್ರ ಶಾಲ್ ಹೊಚ್ಕೊಂಡ್ರೆ ಮತ್ತೊಬ್ರಿಗೆ ಶಾಲ್ ಹೊಚ್ಚಾಕ್ತೀವಿ, ಈ ಶಾಲ್ ಮಾತ್ರ ನಾವೇ ಉಪಯೋಗ ಮಾಡ್ತೀವಿ, ಬೇರೆಯವ್ರಿಗೆ ಹೊಚ್ಚಲಕ್ಕೆ ಬರಲ್ಲ. ಅದಕ್ಕೆ ಬಹಳ ಜಾಣರದಾರ. ಮತ್ತು ಮನ್ಮಥ್ ಡಾಕ್ಟರ್ ಮನ್ಮಥ್ ಡೋಳೆಯವರು ಇವತ್ತ ಅಂತಾರಾಷ್ಟ್ರೀಯ ಶಾಸ್ತ್ರೀಯ ಪ್ರಶಸ್ತಿ ಪುರಸ್ಕೃತರು, ಅವರು ನಿವೃತ್ತ ಪ್ರಾಂಶುಪಾಲರು. ನನಗೆ ಗಾಬರಿ ಆಗ್ಯದ. ಮನ್ ಮೊನ್ನೆ ಮನ್ ಮನ್ ಮೊನ್ನೆ ಹೌದು, ನಮಗೆಲ್ಲ ಭಾಳ ಪರಿಚಿತರು. ಆ ಕಡೆ ಹೆಂಗೆ ನಿವೃತ್ತರಾದರು ಅಂತ ನನಗೆ ಅನುಮಾನ ಅನುಮಾನ ಇತ್ತು. ಹಾಂ, ಇನ್ನೂ ಆರು ವರ್ಷ ಅವ್ರ ಅವಧಿ ಇದೆ. ಮನ್ಮಥ್ ಡೋಳೆಯವರು ಅವರು ಎಮ್ ಎ ಓದ್ತಾ ಇದ್ದಾಗಿನ ಹಿಡ್ಕೊಂಡು ನಮ್ಮ ಮಠದ ಪರಿಚಯ. ಅವ್ರು ಬಹುತೇಕ ನನಗೆ ನೆನಪಿದ್ದ ಪ್ರಕಾರ ಬಸವೇಶ್ವರ ಮತ್ತು ಅಂಬೇಡ್ಕರ ಈ ವಿಷಯದ ಮೇಲೆ ಅವರು ಪಿ ಎಚ್ ಡಿ ಮಾಡ್ಯಾರ. ನಮ್ಮ ಮಠದ ಶಿವಾನುಭವ ಗೋಷ್ಠಿಗೆ ಅನೇಕ ಸಲ ಬಂದಿದ್ದಾರೆ, ಮಾತನಾಡಿದ್ದಾರೆ. ಭಾಳ ದಿವಸ ಆಗಿತ್ತು. ಈಗ ನಮ್ಮ ಗುರುಬಸವ ಪಟ್ಟ ದೇವರು ಅವರಿಗೆ ಆಹ್ವಾನ ಮಾಡಿ ಇವತ್ತು ಸನ್ಮಾನ ಮಾಡಿದ್ದಕ್ಕೆ ಭಾಳ ಖುಷಿ ಆಗ್ಯದ, ಸಂತೋಷ ಆಗ್ಯದ. ಮುಂದೆ ಇನ್ನೂ ಅವ್ರ ಜೀವನ ದಿವ್ಯವಾಗಲಿ ಅಂತ ನಾನು ಹಾರೈಸ್ತಾ ಇದ್ದೀನಿ. ಇವತ್ತ ಇನ್ನು ಇವತ್ತಿನ ಬಾಲಾಜಿ ಖೇಡ್ಕರ್ ಅವರು, ಪಂಡರಿ ಮೇತ್ರೆ ಅವರು, ಸಂಜು ಗುಂಜರೆ ಅವರು, ಇವರೆಲ್ಲರಿಗೂ ಶುಭವನ್ನು ಹಾರೈಸ್ತಾ ಇವತ್ತ ದಾಸೋಹಿಗಳಾದ ಶ್ರೀದೇವಿ ಶರಣಪ್ಪ ಬಿರಾದರವರಿಗೂ ಮತ್ತು ವಿಶೇಷವಾಗಿ ಈಗ ಶಿವಾನಿಗೆ ಸಮಯ ಕೊಟ್ಟು ಬಿಡ್ತೀನಿ ಮೈಕು. ಒಂದೇ ಒಂದು ಮಾತು ಹೇಳಕ್ಕೆ ಇಚ್ಛಪಡ್ತಾ ಇದ್ದೀನಿ. ಕವಿತಾ ಅವ್ರ ತಾಯಿ, ಶಿವಾನಿ ತಾಯಿ ಕವಿತಾ, ನಿಮ್ಗೆ ನೆನಪಿದ್ದಿರಬೇಕು. ನಮ್ಮ ಮಠಕ್ಕೆ ಪ್ರಾರಂಭ ಹಿಡ್ಕೊಂಡು ಹಾಡ್ಲಕ್ಕೆ ಬರೋಂಥವ್ರು ಯಾರು ಮೊಟ್ಟ ಮೊದಲು ಅಂದ್ರೆ ನಮ್ಮ ಕವಿತಾ ಅವರೇ, ಶಿವಾನಿ ತಾಯಿ. ಮತ್ತು ಆ ಅವರು ಬರ್ತಾ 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 ಅವರು ಮನೆಯವರು ಇಲ್ಲಿ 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 ಎಲ್ಲರೂ ಆ ಪ್ರಶಸ್ತಿ ನೋಡಿ ಒಂದ್ಸಲ ಚಪ್ಪಾಳೆ ಹಾಕ್ರಿ. ಇರ್ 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 ಅಲ್ಲಿ ಇರ್ ಅಲ್ಲಿ. ಇಡೀ ಕನ್ನಡ ನಾಡಿಗೆ ಬೀದರ್ ಜಿಲ್ಲೆಯ ಮನೆ ಮಗಳಾಗಿ, ಅದರಲ್ಲಿ ವಿಶೇಷವಾಗಿ ಭಾಲ್ಕಿ ಮಠದ ಅವತ್ತು ನಾವು ಹೇಳಿದ್ವಿ, ಮುಂದೆ ಇನ್ನೂ ಎತ್ತರ ಎತ್ತರಕ್ಕೆ ಬೆಳೀತಾಳ ಅಂತ ಹೇಳಿನಿ. ಇವತ್ತು ಎತ್ತರ ಎತ್ತರಕ್ಕೆ ಬೆಳೆದು ಇಡೀ ಕನ್ನಡ ನಾಡಿಗೆ ಚಿರಪರಿಚಿತರಾಗಿದ್ದಾರೆ. ಬಹುತೇಕ ಇವತ್ತು ಸಂಖ್ಯೆನೂ ಭಾಳ ಹೆಚ್ಚಿಗೆ ಬಂದು, ಸ್ವಲ್ಪ ತಿಂಗಳಕ್ಕಿಂತ ಹೆಚ್ಚಿಗೆ ಬಂದು, ಅದು ಕಾರಣ ಏನು, ಶಿವಾನಿಗೆ ಹಾಡು ಕೇಳಬೇಕಂತ ನೀವು ಹೆಚ್ಚಿಗೆ ಬಂದಿರಿ ಅಂತ ನನಗೆ ಖಾತ್ರಿ ಆಗ್ಯದ. ಅದಕ್ಕೆ ಭಾಳ ಖುಷಿ ಆಯ್ತದ. ನಾನು ಹೆಚ್ಚಿನ ಸಮಯ ಬೆ ಬೆಳೆಸಂಗಿಲ್ಲ. ಹಾ, ಅದಕ್ಕೆ ಇನ್ನೊಂದು ನನಗೆ ಹಾಡಿದ ಮೊಬೈಲ್ ನನಗೇನು ಹಚ್ಚಲಕ್ಕೆ ಬರಲ್ಲ ಮೊಬೈಲ್. ನಾವು ಅದರ ಪರಮ ದಡ್ಡರಿದ್ದೇವೆ, ಬರೀ ದಡ್ರಲ್ಲ. ನಮ್ಗೆ ಯಾರು ಹಚ್ಚಿ ತೋರಿಸಿದ್ರೆ ಅಷ್ಟೇ ಬರ್ತದೆ, ಇಲ್ಲಂದ್ರೆ ಬರಂಗಿಲ್ಲ. ಯಾರ್ದಾರ ಫೋನ್ ಬಂದ್ರೆ ಎತ್ತಲಕ್ ಬರ್ತದ, ಯಾರಿಗಾರ ಮಾಡ್ಲಕ್ ಬರ್ತದೆ, ಇದು ಬಿಟ್ಟರೆ ಬೇರೆ ಏನೂ ಬರಲ್ಲ. ಮತ್ತು ಕಲ್ಸಂತ ಅಂತೀನಿ, ಈ ಎಡಕ ಬಲಕ ಕುಂತಾರಲ್ಲ ಸ್ವಾಮಿಗಳು, ಇವ್ರಿಗೆ ಕಲ್ಸಂತೀನಿ. ಇಲ್ಲ, ನೀವು ಕಲೀಲಾರ್ದಷ್ಟೇ ಚಲೋ, ನೀವು ಕಲೀಲಾರ್ದಷ್ಟೇ ಚಲೋ, ಅದು ಕಲ್ತು ಭಾಳ ಕಿಟಕಿಟಿ ಇರ್ತದ ಅಂತ. ಇನ್ನು ಹಂಗಂದ್ಮೇಲೆ ನಾ ಇನ್ನೇನು ಅನ್ಬೇಕು? ಅದಕ್ಕೆ ಇವತ್ತ ಆ ಶಿವಾನಿದು ನಮ್ಗೆ ನೋಡಿ ಅತ್ಯಂತ ಕಣ್ಣಾಗ ನೀರು ಬಂದದ್ದು, ಆನಂದ ಬಾಷ್ಪ ಗೆದ್ ಗೆದ್ದ ಗೆದ್ದ ಹಾಡಿನ ಒಂದಾದ್ರ ಅದಕ್ಕೂ ಹೆಚ್ಚಿನ ಖುಷಿ ಅಂದ್ರೆ ನಮ್ಮ ಬಸವ ಸಂಸ್ಕೃತಿಯನ್ನ ಎಲ್ ವಿಭೂತಿ ಮೂರು ಬೆರಳು ಢಾಳವಾಗಿ ಹಚ್ಚಿ ಬಸವ ಸಂಸ್ಕೃತಿಯನ್ನ ಇಡೀ ನಾಡಿನುದ್ದಕ್ಕೂ ಬೆಳೆದ್ರಲ್ಲ, ಅದು ಪ್ರಪಂಚ ತುಂಬ ಹೋಯ್ತಲ್ಲ, ಅದು ಭಾಳ ಖುಷಿ, ಭಾಳ ಆನಂದ. ಭಾಳ ಜನ ಸ್ಪರ್ಧೆಯಲ್ಲಿ ಬಂದು ಹೋಗ್ತಾರೆ ಬರ್ತಾರೆ, ಆದ್ರೆ ತಮ್ಮ ಸಂಸ್ಕೃತಿ ತಮ್ಮ ಇದು ಬಿಂಬಿಸಲ್ಲ. ಎಲ್ಲರೂ ಹಂಗೆ ಹೆಂಗಿರ್ತಾರೆ ಹಂಗೆ ಹೋಗ್ತಾರೆ. ಆದ್ರೆ ಈ ಹೆಮ್ಮೆಯಿಂದ ಮೂವರು, ಅವ್ರ ತಾಯಿ ಹಣೆ ಮೇಲೂ ಮೂರು ಬೆರಳು, ತಂದೆ ಹಣೆ ಮೇಲೂ ಮೂರು ಬೆರಳು, ಮತ್ತು ಮಗಳ ಹಣೆ ಮೇಲೂ ಮೂರು ಬೆರಳು ವಿಭೂತಿ ಹಚ್ಚಿ ಅವರು ಆ, ಅದಕ್ಕೆ ಅಂಥ ಒಂದು ವಿಶೇಷವಾದ ಕಲ್ಚರ್ ಮೊಟ್ಟ ಮೊದಲು ಬಿಂಬಿಸಿರುವಂಥ ಶ್ರೇಯಸ್ಸು ಅದು ಶಿವನಿಗೆ ಸಲ್ತದ, ಶಿವನಿಗೆ ಸಲ್ತದ, ಅವ್ರ ತಂದೆ ತಾಯಿ ಸಂಸ್ಕಾರಕ್ಕೆ ಸಲ್ತದ. ಅದಕ್ಕೆ ಅವರು ಶಿವ ಮಹಿಮೆಯನ್ನ, ಬಸವ ಸಂಸ್ಕೃತಿಯನ್ನ ಎತ್ತಿ ಹಿಡಿದಂಥ ಆ ಕುಟುಂಬಕ್ಕೆ ಮತ್ತೊಮ್ಮೆ ನಿಮ್ಮೆಲ್ಲರ ಚಪ್ಪಾಳೆ ಮುಖಾಂತರ ಶುಭ ಹಾರೈಸ್ತಾ ಇದ್ದೀವಿ. ಅದಕ್ಕೆ ಇನ್ನು ಮುಂದೆ ಅವ್ರ ಹಾಡು ಕೇಳಂತ ಆತರದಲ್ಲಿ ತಾವಿದ್ದೀರಿ. ನಾನು ನಾವು ಕೆಳಗೆ ಕೂರ್ತೀವಿ, ಆ ವೇದಿಕೆ ಶಿವಾನಿಗೆ ಬಿಟ್ಟು ಬಿಡ್ತೀವಿ. ಆ, ಅದಕ್ಕೆ ತಾವೆಲ್ಲ ಶಾಂತ ರೀತಿಯಿಂದ ಆಕಿನ ಹಾಡುಗಳನ್ನು ಆಲಿಸಿ ಮ- ಕೊನೆಗೆ ಪ್ರಸಾದ ತೆಗೆದುಕೊಂಡು ಹೋಗ್ಬೇಕಂತ ಕೇಳ್ಕೊತಾ ಇದ್ದೀನಿ. ಎಲ್ಲರಿಗೂ ಶರಣು ಶರಣ.
ಮಹಾದೇವ್,
ಇಲ್ಲಿ ಹೇಳ್ಯಾರ, ಚಲೋ ಹೇಳ್ಯಾರ, ಮತ್ತೆ ಈಗ ಬೇಡ.
ಮಹಾದೇವ್,
ಈಗ ಮೊದಲಿಗೆ ಶಿವಾನಿ ಶಿವದಾಸ್ ಸ್ವಾಮಿಯವರು ಒಂದೆರಡು ಮಾತಾಡ್ತಾರೆ.
ಮಹಾದೇವ್ ಶರಣಪ್ಪ.
ಮಾತು ಮುಗಿದ ತಕ್ಷಣ ನಾವೆಲ್ಲರೂ ವೇದಿಕೆ ಖಾಲಿ ಮಾಡಿ ಕೆಳಗೆ ಕೂಡ್ತೀವಿ. ಅವಾಗ ಹಾಡವನ್ನ ಶಿವಾನಿಯವರು ನಾವೆಲ್ಲ ಕೇಳಿದ ಮೇಲೆ ಅಲ್ಲಿ ಹೆಸರನ್ನ ಸೂಚಿಸ್ತಾರೆ. ಯಾರು ಸನ್ಮಾನ ಮಾಡೋರಿದ್ರಿ ದಯವಿಟ್ಟು ಸಾಲು ಶಿಸ್ತಾಗಿ ಬರ್ಬೇಕು. ಯಾಕಂತಂದ್ರ ಏನಪ್ಪಾ ಇದು ಭಾಲ್ಕಿ ಜನ ಹಿಂಗಂತಿ, ನಮ್ಮ ಹೆಸರು ಅದು ನಾಡು ರಾಷ್ಟ್ರ ಅದು ಮೆಚ್ಚಾಗ ನೀವು ಶಿಸ್ತದಿಂದ ಬರ್ತೀರಂತಕ್ಕಂಥ ವಿಶ್ವಾಸ ನಿಮ್ಮಲ್ಲಿ ಇದೆ ಅಂತಕ್ಕಂಥ ಮಾತನ್ನು ತಿಳಿಸಿ ಈಗ ನೇರವಾಗಿ ಶಿವಾನಿ ಶಿವದಾಸ್ ಸ್ವಾಮಿಯವರಿಗೆ ಅವರ ಮಾತು ಕೇಳೋಣ.
ಆ ಮಹಾದೇವ್, ಮಹಾದೇವ್,
ಅದಕ್ಕಿಂತ ಪೂರ್ವದಲ್ಲಿ ಇಲ್ಲಿನ ದಾಸೋಹಿಗಳಾಗಿರ್ತಕ್ಕಂಥ ತಾಯಿ ಶ್ರೀದೇವಿ ಶರಣಪ್ಪ ಬಿರಾದರ್ ಅವರ ಸುಪುತ್ರ ಆಗಿರ್ತಕ್ಕಂಥ ಮಹಾದೇವರು ಹಾಗೂ ಮಹಾದೇವರ ಧರ್ಮಪತ್ನಿ ಇಬ್ಬರು ವೇದಿಕೆಗೆ ಬಂದು ಆಶೀರ್ವಾದವನ್ನ ಪಡ್ಕೋಬೇಕು.
ಮಹಾದೇವ್, ಮಹಾದೇವ್ ಶರಣಪ್ಪ. ಬರ್ರಿ. ಆಯ್ತು, ಅಲ್ಲಿ ಲಿಸ್ಟ್ನಾಗ ಹೆಸರು ಅದ. ಹ್ಞೂ, ಅಲ್ಲಿ ಲಿಸ್ಟ್ ಕೊಟ್ಟಿದ್ವಿ. ಏ ಇಲ್ಲ
ಎಲ್ಲರೂ ಮತ್ತೊಮ್ಮೆ ಜೋರಾಗಿ ಚಪ್ಪಾಳೆ ತಟ್ಟಬೇಕು.
ಸರ್, ಬರ್ರಿ, ಚಾಲು ಆಗ್ಯಾವ, ಬರ್ರಿ. ಹಾಂ ಹಾಂ, ಶರಣಾರ್ಥಿ. ಹಾಂ, ಅದ ಅದ ಬರ್ರಿ.
ಸತ್ಯಂ ಶಿವಂ ವೇದಿಕೆ ಮೇಲೆ ಬರ್ರಿ. ಏ ಸತ್ಯಂ.
ಅದ ಹೆಸರು ಬರ್ದಿದ್ದ. ಹಾಂ.
ವಿಶೇಷ ಅಂತಂದ್ರೆ ಬಹುತೇಕ ಶಿವಾನಿ ಒಬ್ಬಕ್ಕೆ ಗೆದ್ದಿಲ್ಲ, ಇದ್ರ ಜೊತೆ ಅವ್ರ ಪರಿವಾರ ಟೋಟಲಿ ವಿಜಯ. ಅವ್ರ ಮ- ಅವ್ರ ಅಣ್ಣ ತಮ್ಮ ಎಲ್ಲ ಸತ್ಯಂ ಶಿವಂ, ಇಡೀ ಸತ್ಯಂ ಶಿವಂ ಸುಂದರಂ, ಇಡೀ ಅವ್ರ ಮನೆಯೇ ಸಂಗೀತಮಯ ಇದೆ. ಇದು ವಿಶೇಷ ಪರಿವಾರ ಅಂತ ನನಗೆ ಹೇಳಿಕ್ಕೆ ಹೆಮ್ಮೆ ಅನಿಸ್ತದೆ.
ಏ ಆಕಾಶ್ ಕೊಡು.
ಈಗ ಶಿವಾನಿ ಸ್ವಾಮಿಯವರು ತಮ್ಮ ಮಾತುಗಳನ್ನು ಆಡಿ ಇಲ್ಲಿ ಆಕಿ ವಚನ ಗಾಯನವನ್ನ ಮಾಡ್ತಾರೆ.
Check hello hello check sound check hello hello.